ಪ್ರಾಣ ಹೋಯಿತು. ಅವರ ಕನ್ನಡ ಚಿತ್ರರಂಗದಲ್ಲಿ ಎಂತೆಂಥ ಪಾತ್ರಗಳು ಮಾಡಿದ್ದಾರೆ, ಎಂತೆಂಥ ಚಿತ್ರಗಳು ಮಾಡಿದ್ದಾರೆ. ಒಬ್ಬ ನಟಿಯಾಗಿ ಅಲ್ಲದೆ ಎಂಥ ಮಹಾನ್ ಒಳ್ಳೆ ಮನಸ್ಸಿರುವಂತ ಒಂದು ಮಹಾನ್ ಹೆಂಗಸು ಅಂತ ಒಂದು ಸರೋಜಮ್ಮ ಇವತ್ತು ಇಲ್ಲ.
ನಾವು ಚಿತ್ರದುರ್ಗ ನೋಡಿದ್ರೆ ಅಮ್ಮನೇ ನೆನಪಾಗುತ್ತೆ. ಆ ಚಿತ್ರ ಸಿನಿಮಾ ಕಣ್ಮುಂದೆ ಈಗಾದ್ರೂ ಹಾಗೆ ಬರ್ತದೆ ಸರ್.
ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಮಾಡಿರುವಂತ ಪಾತ್ರಗಳು ಇವತ್ತಿಗೂ ಅದನ್ನ ಯಾರು ಮುಟ್ಟಕ್ಕಾಗೋದಿಲ್ಲ. ಸೊ ಅವರ ಚಿತ್ರರಂಗದ ಅಂದ್ರೆ ಅದೇ ಹೇಳ್ತಾ ಇದ್ದೀನಿ, ಪಾತ್ರ ಚಿತ್ರರಂಗ ಅನ್ನೋದಲ್ಲದೆ ಅವರ ಒಂದು ಮನಸ್ಸು ಎಷ್ಟು ಒಳ್ಳೆ ಮನಸ್ಸು, ಎಲ್ಲಾನು ಪ್ರೀತಿಸಿ ಎಲ್ಲಾನು ಪ್ರೀತಿಯಿಂದ ಮಾತಾಡ್ತಾ ಮಾರ್ಗದರ್ಶನ, ಒಬ್ಬ ಕಲಾವಿದರು ಹೆಂಗಿರ್ಬೇಕು, ಹೆಂಗ್ ಬೆಳಿಬೇಕು, ಯಾವ ತರ ಇರಬೇಕು, ಇವೆಲ್ಲಾನು ಎಷ್ಟು ಚೆನ್ನಾಗಿ ಅವ್ರನ್ನ ಎಲ್ರಿಗೂ ಬುದ್ಧಿ ಪಾಠ ಹೇಳ್ತಾ ಇದ್ದವರು. ಅಂತ ಒಂದು ಸಂದರ್ಭದಲ್ಲಿ ನನ್ನ ಅವರ ಒಂದು ಒಡನಾಟ ಎಷ್ಟೋ ಸರಿ ನಾವೆಲ್ಲರೂ ತಿಂಗಳಿಗೆ ಒಂದ್ಸರಿ ಎರಡು ಸರಿ ಆದ್ರೂ ಮೀಟ್ ಮಾಡ್ಬೇಕು, ಇಲ್ಲ ಅವಾಗ ಫೋನ್ ಮಾಡ್ತಾ ಇರ್ತಾರೆ. ಫೋನ್ ಮಾಡಿ ನಮ್ಮನ್ನ ಕರ್ಸ್ಕೊಂಡು ಊಟ ಹಾಕ್ಸಿ ಒಂದೆರಡು ಅವರ್ ಪ್ರೀತಿಯಿಂದ ಮಾತಾಡೋದು ಇವೆಲ್ಲ ನಡೀತಾ ಇತ್ತು. ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನನಗೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಆಮೇಲೆ ಫೋನ್ ಮಾತಾಡಕ್ ಆಗ್ತಾ ಇರಲಿಲ್ಲ ಅವ್ರಿಗೆ ಅಂತ ಒಂದೆಲ್ಲ ಸ್ವಲ್ಪ ಟಾಯ್ಲೆಟ್ ಅಲ್ಲೆಲ್ಲ ಯಾರು ಬಿದ್ರು ಅಂತ ಹೇಳಿದಾಗ ಸೊ ರೆಸ್ಟ್ ಅಲ್ಲಿ ಇದ್ದಾರೆ ಅಂದಾಗ ನಾನು ತೊಂದರೆ ಕೊಡಕ್ ಹೋಗಿಲ್ಲ. ಈ ಒಂದು ವಾರದಿಂದ ತುಂಬಾನೇ ಕಾಡ್ತಾ ಇತ್ತು ನನಗೆ, ಇಲ್ಲ ಅಮ್ಮನ್ನ ನೋಡ್ಬೇಕು, ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಒಂದು 3 ದಿನದ ಮುಂಚೆ ಫೋನ್ ಮಾಡಿದೆ ನಾನು. ಫೋನ್ ಮಾಡಿದಾಗ ಇರ್ಲಿಲ್ಲ, ಫೋನ್ ತೆಗ್ದಿಲ್ಲ ಅವರು. ಆಮೇಲೆ ನನಗೆ ಅವ್ರ ಮಗಳಿಗೆ ಫೋನ್ ಮಾಡಿದೆ, ಇಂದು ಈ ತರ ಅಮ್ಮನ್ ನೋಡ್ಬೇಕಲ್ಲಮ್ಮ, ಮಾತಾಡ್ಬೇಕು, ಫೋನ್ ತೆಗ್ದಿಲ್ಲಮ್ಮ ಅಂದೆ. ಅಂಕಲ್ ಸ್ವಲ್ಪ ಮೈ ಹುಷಾರಿಲ್ಲ ಅವ್ರಿಗೆ, ನಾನು ದುಬೈಯಲ್ಲಿ ಇದ್ದೀನಿ, ಬಂದ ತಕ್ಷಣ ನಾನು ನಿಮ್ಗೆ ಫೋನ್ ಮಾಡ್ತೀನಿ, ನೀವು ಬನ್ನಿ ಅಂಕಲ್ ಅಂತ ಹೇಳಿದ್ರು. ಸರಿ ಅಮ್ಮ, ಸೋಮವಾರ ಬರ್ತಾ ಇದ್ದೆ. ಅವ್ರು ಹೇಳಿದ್ರು ಸೋಮವಾರ ಇವತ್ತು ಬೆಳಿಗ್ಗೆ ಬರ್ತಾ ಇದ್ದೀನಿ, ಬಂದ್ಮೇಲೆ ಫೋನ್ ಮಾಡ್ತೀನಿ. ನಾನು ಸೋಮವಾರ ಇವತ್ತು ಸರಿ, ನಾನು ಯಾವ್ದೋ ಫೋನ್ ಬಂತು, ಫೋನ್ ನೋಡಿದ್ರೆ ಅವರ ಇಂದು ಅವ್ರ ಯಜಮಾನರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದೆ, ಅಮ್ಮ ಅಮ್ಮ ಹೋಗ್ಬಿಟ್ರಣ್ಣ ಅಂತಂದ್ರು. ಫೋನ್ ಬಂದಾಗ ಅಮ್ಮ ಹೋಗ್ಬಿಟ್ರಮ್ಮ ಅಣ್ಣ ಅಂದಾಗ ನನಗೆ ತಡ್ಕೊಳಕ್ಕಾಗಿಲ್ಲ, ಮಾತಾಡಕ್ಕಾಗಿಲ್ಲ ನಾನು. ಆಮೇಲೆ ಸರಿ ಇವತ್ತು ಅವ್ರ ಜೊತೆ ಕೂತು ಒಂದ್ 3-4 ಅವರ್ ಮಾತಾಡಿ ಸಂತೋಷವಾಗಿದ್ದು ಹೋಗೋಣ ಅನ್ನೋ ಸಂದರ್ಭದಲ್ಲಿ ಇಂಥ ಒಂದು ಸುದ್ದಿ ನೋಡಿ ಕೇಳಿ
ಪ್ರತಿ ನಟ ನಟಿಯರು ಮಾದರಿ ಆಗಿದ್ರೆ ಒಂದ್ ಕಡೆ ನಟ ಉಪೇಂದ್ರ ಸಹ ಹೇಳ್ತಿದ್ರು, ನಾ ಇವತ್ತು ಈ ಸ್ಥಾನಕ್ಕೆ ಬಂದ್ರೆ ಇವರೇ ಕಾರಣ, ತಿದ್ದಿ ತೀಡಿ ಹೇಳಿದ್ದಾರೆ, ಪ್ರತಿಯೊಂದು ಆಕ್ಟ್ ಯಾವ ತರ ಮಾಡ್ಬೇಕಂತ ತಿಳಿಸಿದ್ದಾರೆ, ಅವರಿಂದ ಕಲ್ತು ತುಂಬಾ ಇದೆ ಅಂತ ಹೇಳ್ತಿದ್ದಾರೆ ಸರ್.
ನಿಜ ಅದೇ ಹೇಳನಲ್ಲ, ಪ್ರತಿಯೊಬ್ಬರಿಗೂ ಅವರು ಯಾರಿಗೂ ನೋವುದಾಗೆ, ಯಾರು ಮನಸ್ಸು ನೋವಿಸ್ದಾಗೆ, ಯಾರಿಗೆ ಎಷ್ಟು ಬುದ್ಧಿ ಹೇಳಿ, ಆ ಒಂದು ನಟ ಆಗ್ಲಿ ನಿರ್ಮಾಪಕ ಆಗಲಿ ಈ ಚಿತ್ರರಂಗದಲ್ಲಿ ಹೆಂಗ್ ತೊಡಗಿಸ್ಕೋಬೇಕು, ಯಾವ ರೀತಿ ಬೆಳಿಬೇಕು, ಚಿತ್ರರಂಗನ ಹೆಂಗ್ ಬೆಳೆಸಬೇಕು ಅನ್ನೋದನ್ನ ಅವ್ರದೇ ಆದಂತ ಶೈಲಿಯಲ್ಲಿ ಅವ್ರು ಹೇಳೋರು. ಇದೆಲ್ಲ ಮುಂದಿನ ಜವಾಬ್ದಾರಿ ನಿಮ್ದು, ನೀವು ಬೆಳೆಸ್ಕೊಂಡು ಹೋಗ್ಬೇಕು ಅಂತ. ಸೊ ಆ ರೀತಿ ನಮ್ ದುರಾದೃಷ್ಟ ಒಬ್ಬೊಬ್ಬರು ಅಂತ ಹಿರಿಯ ನಟರನ್ನ ಎಲ್ಲಾನು ಕಳ್ಕೊತಾ ಇದ್ವಿ ನಾವು.
ಮತ್ತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೋಗೋರು, ಡ್ಯಾನ್ಸ್ ಮಾಡೋರು, ಸಾಂಗ್ ಆಡೋರು, ಅದು ವಿಡಿಯೋ ಸಹ ನಾವು ಸಹ ನೋಡಿದ್ವಿ.
ಅವ್ರು ಅದನ್ನ ಹೇಳ್ತೀನಲ್ಲ, ಅವ್ರಿಗಷ್ಟು ಏಜ್ ಆಗಿದೆ ಆಗಿದ್ರು ಅವ್ರೆಲ್ರ ಜೊತೆನೂ ಬೆರ್ತು ಮಾತಾಡ್ತಾ ಆ ಸಂದರ್ಭಕ್ಕೆ ತಕ್ಕನಾಗೆ ಎಲ್ರು ಖುಷಿಯಾಗಿ ಎಲ್ರನ್ನೂ ಖುಷಿ ಪಡಿಸ್ತಾ ಇರೋರು.
ಕನ್ನಡ ಚಿತ್ರರಂಗ ಎಷ್ಟು ಲಾಸ್ ಆಗ್ಬೋದು ಸರ್? ಯಾಕಂದ್ರೆ ತುಂಬಾ ಹಿರಿಯ ನಟಿ, ಒಂದು ಕನ್ನಡ ಸಿನಿಮಾ ಆಧಾರ ಸ್ತಂಭ ಆಗಿದ್ರು.
ನೋಡಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಲಾಸ್ ಅನ್ನೋದಲ್ಲದೆ ನಮ್ಮ ಅಂದ್ರೆ ಅವ್ರನ್ನ ಪ್ರೇಕ್ಷಕರು ಅಂದ್ರೆ ಅವ್ರ ಫ್ಯಾನ್ಸ್ ಆಗ್ಬೋದು, ಇಡೀ ಭಾರತ ದೇಶದಲ್ಲಿ ಅವ್ರನ್ನ ಕಂಡ್ರೆ ಎಷ್ಟು ಅಚ್ಚುಮೆಚ್ಚು ನಟಿಯನ್ನವರು ಅವರೆಲ್ಲರ ಮನಸ್ಸಿಗೂ ನೋವಾಗಿದೆ ಇವತ್ತು.
5 ಭಾಷೆಯಲ್ಲಿ ನಟನ ಜೈ ಅನ್ಸಿದ್ದಾಳೆ.
ಕಳ್ಕೊಂಡಿರೋದು ಅಂತ ಒಂದು ಒಳ್ಳೆ ಮನಸ್ಸಿರೋ ಅಂತ ಒಂದು ತಾಯಿನ ನಾವು ಕಳ್ಕೊಂಡ್ವಿ ಅನ್ನೋ ಅಷ್ಟು ಬೇಜಾರಾಗುತ್ತೆ.
Thank you sir. ಇದಿಷ್ಟು ನಿರ್ಮಾಪಕ.
ಅವರ ಕನ್ನಡ ಚಿತ್ರರಂಗದಲ್ಲಿ ಎಂತೆಂಥ ಪಾತ್ರಗಳು ಮಾಡಿದ್ದಾರೆ, ಎಂತೆಂಥ ಚಿತ್ರಗಳು ಮಾಡಿದ್ದಾರೆ. ಒಬ್ಬ ನಟಿಯಾಗಿ ಅಲ್ಲದೆ ಎಂಥ ಮಹಾನ್ ಒಳ್ಳೆ ಮನಸ್ಸಿರುವಂತ ಒಂದು ಮಹಾನ್ ಹೆಂಗಸು ಅಂತ ಒಂದು ಸರೋಜಮ್ಮ ಇವತ್ತು ಇಲ್ಲ.
ನಾವು ಚಿತ್ರದುರ್ಗ ನೋಡಿದ್ರೆ ಅಮ್ಮನೇ ನೆನಪಾಗುತ್ತೆ. ಆ ಚಿತ್ರ ಸಿನಿಮಾ ಕಣ್ಮುಂದೆ ಈಗಾದ್ರೂ ಹಾಗೆ ಬರುತ್ತೆ ಸರ್.
ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಮಾಡಿರುವಂತ ಪಾತ್ರಗಳು ಇವತ್ತಿಗೂ ಅದನ್ನ ಯಾರು ಮುಟ್ಟಕ್ಕಾಗೋದಿಲ್ಲ. ಸೊ ಅವರ ಚಿತ್ರರಂಗದ ಅದೇ ಹೇಳ್ತಾ ಇದ್ದೀನಿ, ಪಾತ್ರ ಚಿತ್ರರಂಗ ಅನ್ನೋದಲ್ಲದೆ ಅವರ ಒಂದು ಮನಸ್ಸು ಎಷ್ಟು ಒಳ್ಳೆ ಮನಸ್ಸು, ಎಲ್ಲಾನು ಪ್ರೀತಿಸಿ ಎಲ್ಲಾನು ಪ್ರೀತಿಯಿಂದ ಮಾತಾಡ್ತಾ ಮಾರ್ಗದರ್ಶನ, ಒಬ್ಬ ಕಲಾವಿದರು ಹೆಂಗಿರ್ಬೇಕು, ಹೆಂಗ್ ಬೆಳಿಬೇಕು, ಯಾವ ತರ ಇರಬೇಕು ಅಂದ್ರೆ ಇವೆಲ್ಲಾನು ಎಷ್ಟು ಚೆನ್ನಾಗಿ ಅವ್ರನ್ನ ಎಲ್ರಿಗೂ ಬುದ್ಧಿ ಪಾಠ ಹೇಳ್ತಾ ಇದ್ದವರು. ಅಂತ ಒಂದು ಸಂದರ್ಭದಲ್ಲಿ ನನ್ನ ಅವರ ಒಂದು ಒಡನಾಟ ಎಷ್ಟೋ ಸರಿ ನಾವೆಲ್ಲರೂ ತಿಂಗಳಿಗೆ ಒಂದ್ಸರಿ ಎರಡ್ ಸರಿ ಆದ್ರೂ ಮೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಅವಾಗ ಫೋನ್ ಮಾಡ್ತಾ ಇರ್ತಾರೆ. ಫೋನ್ ಮಾಡಿ ನಮ್ಮನ್ನ ಕರ್ಸ್ಕೊಂಡು ಊಟ ಹಾಕ್ಸಿ ಮುಂದೆ ಅವರ ಪ್ರೀತಿಯಿಂದ ಮಾತಾಡೋದು ಇವೆಲ್ಲ ನಡೀತಾ ಇತ್ತು. ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನನಗೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಆಮೇಲೆ ಫೋನ್ ಮಾತಾಡಕ್ ಆಗ್ತಾ ಇರಲಿಲ್ಲ ಅವ್ರಿಗೆ ಅಂತ ಒಂದೆಲ್ಲ ಸ್ವಲ್ಪ ಟಾಯ್ಲೆಟ್ ಅಲ್ಲೆಲ್ಲ ಯಾರು ಬಿದ್ರು ಅಂತ ಹೇಳಿದಾಗ ಸೊ ರೆಸ್ಟ್ ಅಲ್ಲಿ ಇದ್ದಾರೆ ಅಂದಾಗ ನಾನು ತೊಂದರೆ ಕೊಡಕ್ ಹೋಗಿಲ್ಲ. ಈ ಒಂದು ವಾರದಿಂದ ತುಂಬಾನೇ ಕಾಡ್ತಾ ಇತ್ತು ನನಗೆ. ಇಲ್ಲ ಅಮ್ಮನ್ನ ನೋಡ್ಬೇಕು, ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಒಂದು 3 ದಿನದ ಮುಂಚೆ ಫೋನ್ ಮಾಡಿದೆ ನಾನು. ಫೋನ್ ಮಾಡಿದಾಗ ಇರ್ಲಿಲ್ಲ, ಫೋನ್ ತೆಗ್ದಿಲ್ಲ ಅವರು. ಆಮೇಲೆ ನನಗೆ ಅವ್ರ ಮಗಳಿಗೆ ಫೋನ್ ಮಾಡಿದೆ, ಇಂದು ಈ ತರ ಅಮ್ಮನ್ ನೋಡ್ಬೇಕಲ್ಲಮ್ಮ, ಮಾತಾಡ್ಬೇಕು, ಫೋನ್ ತೆಗ್ದಿಲ್ಲಮ್ಮ ಅಂದೆ. ಅಂಕಲ್ ಸ್ವಲ್ಪ ಮೈ ಹುಷಾರಿಲ್ಲ ಅವ್ರಿಗೆ, ನಾನು ದುಬೈಯಲ್ಲಿ ಇದ್ದೀನಿ, ಬಂದ ತಕ್ಷಣ ನಾನು ನಿಮ್ಗೆ ಫೋನ್ ಮಾಡ್ತೀನಿ, ನೀವು ಬನ್ನಿ ಅಂಕಲ್ ಅಂತ ಹೇಳಿದ್ರು. ಸರಿ ಅಮ್ಮ, ಸೋಮವಾರ ಬರ್ತಾ ಇದ್ದೆ ಅವ್ರು ಹೇಳಿದ್ರು. ಸೋಮವಾರ ಇವತ್ತು ಬೆಳಿಗ್ಗೆ ಬರ್ತಾ ಇದ್ದೀನಿ, ಬಂದ್ಮೇಲೆ ಫೋನ್ ಮಾಡ್ತೀನಿ. ನಾನು ಸೋಮವಾರ ಇವತ್ತು ಸರಿ, ನಾನು ಯಾವ್ದೋ ಫೋನ್ ಬಂತು, ಫೋನ್ ನೋಡಿದ್ರೆ ಅವರ ಹಿಂದೂ ಅವ್ರ ಯಜಮಾನ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದೆ, ಅಮ್ಮ ಅಮ್ಮ ಹೋಗ್ಬಿಟ್ಟಣ್ಣ ಅಂತಂದ್ರು. ಫೋನ್ ಬಂದಾಗ ಅಮ್ಮ ಹೋಗ್ಬಿಟ್ರಮ್ಮ ಅಣ್ಣ ಅಂದಾಗ ನನಗೆ ತಡ್ಕೊಳಕ್ಕಾಗಿಲ್ಲ, ಮಾತಾಡಕ್ಕಾಗಿಲ್ಲ ನಾನು. ಆಮೇಲೆ ಸರಿ, ಇವತ್ತು ಅವ್ರ ಜೊತೆ ಕೂತು ಒಂದು 3-4 ಅವರ್ ಮಾತಾಡಿ ಸಂತೋಷವಾಗಿದ್ದು ಹೋಗೋಣ ಅನ್ನೋ ಸಂದರ್ಭದಲ್ಲಿ ಇಂಥ ಒಂದು ಸುದ್ದಿ ನೋಡಿ ಕೇಳಿ.
ಪ್ರತಿ ನಟ ನಟಿಯರು ಮಾದರಿ ಆಗಿದ್ರು. ಒಂದ್ ಕಡೆ ನಟ ಉಪೇಂದ್ರ ಸಹ ಹೇಳ್ತಿದ್ರು, ನಾ ಇವತ್ತು ಈ ಸ್ಥಾನಕ್ಕೆ ಬಂದ್ರೆ ಇವರೇ ಕಾರಣ, ತಿದ್ದಿ ತೀಡಿ ಹೇಳಿದ್ದಾರೆ, ಪ್ರತಿಯೊಂದು ಆಕ್ಟ್ ಯಾವ ತರ ಮಾಡ್ಬೇಕಂತ ತಿಳಿಸಿದ್ದಾರೆ, ಅವರಿಂದ ಕಲ್ತು ತುಂಬಾ ಇದೆ ಅಂತ ಹೇಳ್ತಿದ್ದಾರೆ ಸರ್.
ನಿಜ ಅದೇ ಹೇಳ್ದಲ್ಲ, ಪ್ರತಿಯೊಬ್ಬರಿಗೂ ಅವರು ಯಾರಿಗೂ ನೋವುದಾಗೆ, ಯಾರು ಮನಸ್ಸು ನೋವಿಸ್ದಾಗೆ, ಯಾರಿಗೆ ಎಷ್ಟು ಬುದ್ಧಿ ಹೇಳಿ, ಆ ಒಂದು ನಟ ಆಗ್ಲಿ ನಿರ್ಮಾಪಕ ಆಗಲಿ ಈ ಚಿತ್ರರಂಗದಲ್ಲಿ ಹೆಂಗ್ ತೊಡಗಿಸ್ಕೋಬೇಕು, ಯಾವ ರೀತಿ ಬೆಳಿಬೇಕು, ಚಿತ್ರರಂಗನ ಹೆಂಗ್ ಬೆಳೆಸಬೇಕು ಅನ್ನೋದನ್ನ ಅವ್ರದೇ ಆದಂತ ಶೈಲಿಯಲ್ಲಿ ಅವ್ರು ಹೇಳೋರು. ಇದೆಲ್ಲ ಮುಂದಿನ ಜವಾಬ್ದಾರಿ ನಿಮ್ದು, ನೀವು ಬೆಳೆಸ್ಕೊಂಡು ಹೋಗ್ಬೇಕು ಅಂತ. ಸೊ ಆ ರೀತಿ ನಮ್ ದುರಾದೃಷ್ಟ ಒಬ್ಬೊಬ್ಬರು ಅಂತ ಹಿರಿಯ ನಟರನ್ನ ಎಲ್ಲಾನು ಕಳ್ಕೊತಾ ಇದ್ವಿ ನಾವು.
ಮತ್ತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೋಗೋರು, ಡ್ಯಾನ್ಸ್ ಮಾಡೋರು, ಸಾಂಗ್ ಆಡೋರು, ಅದು ವಿಡಿಯೋಸ್ ನಾವು ಸಹ ನೋಡಿದ್ವಿ.
ಅವ್ರು ಅದನ್ನ ಹೇಳ್ತೀನಲ್ಲ, ಅವ್ರಿಗಷ್ಟು ಏಜ್ ಆಗಿದೆ ಆಗಿದ್ರು ಅವರೆಲ್ಲರ ಜೊತೆನೂ ಬೆರ್ತು ಮಾತಾಡ್ತಾ ಆ ಸಂದರ್ಭಕ್ಕೆ ತಕ್ಕನಾಗೆ ಎಲ್ರು ಖುಷಿಯಾಗಿ ಎಲ್ರನ್ನೂ ಖುಷಿ ಪಡಿಸ್ತಾ ಇರೋರು.
ಕನ್ನಡ ಚಿತ್ರರಂಗ ಎಷ್ಟು ಲಾಸ್ ಆಗ್ಬೋದು ಸರ್? ಯಾಕಂದ್ರೆ ತುಂಬಾ ಹಿರಿಯ ನಟಿ, ಒಂದು ಕನ್ನಡ ಸಿನಿಮಾ ಆಧಾರ ಸ್ತಂಭ ಆಗಿದ್ರು.
ನೋಡಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಲಾಸ್ ಅನ್ನೋದಲ್ಲದೆ ನಮ್ಮ ಅಂದ್ರೆ ಅವ್ರನ್ನ ಪ್ರೇಕ್ಷಕರು ಅಂದ್ರೆ ಅವ್ರ ಫ್ಯಾನ್ಸ್ ಆಗ್ಬೋದು, ಇಡೀ ಭಾರತ ದೇಶದಲ್ಲಿ ಅವ್ರನ್ನ ಕಂಡ್ರೆ ಎಷ್ಟು ಅಚ್ಚುಮೆಚ್ಚು ನಟಿ ಅನ್ನೋರು ಅವರೆಲ್ಲರ ಮನಸ್ಸಿಗೂ ನೋವಾಗಿದೆ ಇವತ್ತು.
ಐದು ಭಾಷೆಯಲ್ಲಿ ನಟನ ಜೈ ಎನ್ಸಿದ್ದಾಳೆ.
ಕಳ್ಕೊಂಡಿರೋದು ಅಂತ ಒಂದು ಒಳ್ಳೆ ಮನಸ್ಸಿರೋ ಅಂತ ಒಂದು ತಾಯಿನ ನಾವು ಕಳ್ಕೊಂಡಿವಿ ಅನ್ನೋ ಅಷ್ಟು ಬೇಜಾರಾಗುತ್ತೆ.
Thank you sir. ಇದಿಷ್ಟು ನಿರ್ಮಾಪಕ.